ಎಜುಕೇಷನ್ ಪಾಲಿಸಿ ತರ್ತೀವಿ ಅಂತ ಹೇಳಿದ್ವಿ, ಪಠ್ಯಪುಸ್ತಕ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳಿದ್ವಿ. ನೆನಪೈತಾ ನಿಮಗೆ? ನಾನೇ ಪ್ರಣಾಳಿಕೆ ಉಪಾಧ್ಯಕ್ಷ ಆಗಿದ್ದೆ. ಯಾಕೆ ಇದನ್ನು ಮಾಡ್ತೀವಿ ಅಂತ, ಇಂಥ ಬುದ್ಧಿಗಳನ್ನು, ಇಂಥ ಚಿಂತನೆಗಳನ್ನು ಮಕ್ಕಳಿಗೆ ಕೊಡಬಾರ್ದು. ಯಾವಾಗಲೂ ಕೂಡ ದೇಶದ ಬಗ್ಗೆ ಒಳ್ಳೆತನ ಹೇಳಬೇಕು, ಬೇರೆಯವ್ರನ್ನ ದ್ವೇಷ ಮಾಡಿ ಹೇಳ್ತಕ್ಕಂಥದ್ದು. ಅದಕ್ಕೆ ನಾವು ಹೇಳಿದ್ದು, NEPಯಲ್ಲಿ ಏನಾಗ್ತದೆ, ನಿಮ್ಮ ಹಿಡಿತ ಬೇರೆಯವ್ರ ಕೈಗೆ ಹೋಗ್ತದೆ. ಕರ್ನಾಟಕ ರಾಜ್ಯದ ಸಂಸ್ಕೃತಿ, ಇಲ್ಲಿರ್ತಕ್ಕಂಥ ಪರಂಪರೆ, ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಜನರಿಗೆ ಫಸ್ಟ್ ತಿಳುವಳಿಕೆ ಆದಮೇಲೆ, ಕರ್ನಾಟಕ ಆದಮೇಲೆ ಪಕ್ಕದ ರಾಜ್ಯ ಬರುತ್ತೆ, ಈ ದೇಶ ಬರುತ್ತೆ. ಈ ದೇಶದವರು ಎಲ್ಲರೂ ನಾವು ಈ ದೇಶಕ್ಕೆ ಹೋಗ್ಬೇಕಂತ ಹೇಳಿದಾಗ ಕರ್ನಾಟಕ ರಾಜ್ಯದಲ್ಲಿ ಇರಬೇಕು. ಅದಕ್ಕೆ ಈ ಲಗಾಮು ಎಲ್ಲ ಇದೇನಾದ್ರು ಕೊಟ್ಬಿಟ್ರೆ ಅವರು ಹೆಂಗೆ ಬೇಕು ಹಾಗೆ ಎತ್ಲಾಗ ಬೇಕು ಅತ್ಲಾಗ ತಿರ್ಸ್ಕೊಳ್ತಾರೆ. ಅದಕ್ಕೆಲ್ಲ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಅದನ್ನು ಹತೋಟಿಗೆ ತರಬೇಕು ನಾವು ತರ್ತೀವಿ. ಅದನ್ನು NEPಯಲ್ಲಿ ಬರೋದೇ ಇಲ್ಲ, SEPಯಲ್ಲಿ ಬರುತ್ತೆ ನಮ್ಮದು. ಅದಕ್ಕೆ ಸ್ಟೇಟ್ ಎಜುಕೇಷನ್ ನಾನೊಬ್ಬ ಮಿನಿಸ್ಟ್ರಾಗಿ ನಿಮ್ಮ ಎದುರುಗಡೆಯಲ್ಲಿ ಮಾತಾಡ್ತೀನಿ ಅಂದರೆ ಸ್ಟೇಟ್ ಎಜುಕೇಷನ್ ಪಾಲಿಸಿನ ಅನುಷ್ಠಾನ ಮಾಡ್ತೀವಿ ಅಂತ ತಾನೇ ಜನರು ಅದಕ್ಕೆ ತಾನೇ ನಮಗೆ ವೋಟ್ ಹಾಕಿದ್ದು. ಅದನ್ನೇ ನಾನು ಹೇಳಿದ್ದೆ, ಅದನ್ನು ಹೇಳಿದೆ, ಅದೇ ಹೇಳ್ತಾ ಇರೋದು. ಈ ಲಗಾಮ್ನ ಬೇರೆಯವ್ರಿಗೆ ಕೊಡಬಾರ್ದು. ಒಂದು ದಿವಸ ಕುವೆಂಪು ಯಾರು ಅಂತೇಳಿ ಬರುತ್ತೆ, ನಿಮ್ಮ ಮಹಾರಾಜರು ಯಾರು ಅಂತೇಳಿ. ನಾವಿಲ್ಲಾಂದ್ರೆ UPದು ಬೇರೆ ರಾಜ್ಯದ ನೋಡ್ಬೇಕಾಯ್ತು. ಫಸ್ಟ್ ನಮ್ಮ ರಾಜ್ಯದ ನೋಡ್ಕೋಬೇಕು, ನಿಮ್ಮ ಚಬ್ಬಿ ಇದಲ್ಲಿ ನೋಡ್ಕೋಬೇಕು. ನಾ ಮಾತಾಡ್ಬೇಕಾದ್ರೆ ಏನಂದೆ, ಜೈನ್ ಸಮಾಜ ಇಲ್ಲಿ ಅತಿ ಎಷ್ಟು ಎರಡನೇ ಇರ್ತಕ್ಕ ಹೆಂಗೆ ತಿಳ್ಕೊಳ್ತೀವಿ, ಇದೆಲ್ಲ ಮರ್ತೇ ಹೋಗ್ಬಿಡುತ್ತೆ. ಅದಕ್ಕೆ ಇದನ್ನೆಲ್ಲ ನಾವು ಈ ಜಾತಿ ಇದನ್ನೆಲ್ಲ ಮೀರಿ ನಾವು ಎಜುಕೇಷನ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತಂದಾಗ ಮಾತ್ರ ದೇಶ ಪ್ರಗತಿ ಆಗುತ್ತೆ. ಇಲ್ಲಾಂದರೆ ವಿಭಜನೆ ಹಾಕೊಂಡು ಒಡ್ಕೊಂಡು ಹೋಗುತ್ತೆ. ಆ ನೇಮಕಾತಿ ಅದೆಲ್ಲ ಪ್ರೋಸೆಸ್ ಇದೆ. ಒಳ ಮೀಸಲಾತಿ ಆದ ತಕ್ಷಣ ಸುಮಾರು 16 ಅಲ್ಲ, ಒಂದು 17,500 ಬರುತ್ತೆ ಅನುದಾನಿತ ಶಾಲೆನೂ ಸೇರಿ. ಅದರಿಂದ ಭಾಳ ಸುಧಾರಣೆ ಅದಾಗಬೇಕು, ಆದಷ್ಟು ಬೇಗ ಆಗುತ್ತೆ ಅಂತೇಳಿ ವಿಶ್ವಾಸ ಇದೆ. ಪರವಾಗಿಲ್ಲ, ಮಳೆ ಇದೆ.